ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಾರ ಡಬಲ್ ಎಲಿಮಿನೇಷನ್ ಇತ್ತು, ನೀವೆಲ್ಲರೂ ನೋಡಿದ್ದೀರಾ ಸ್ಯಾಟರ್ಡೆ ಎಪಿಸೋಡು. ನಮ್ಮ ಸೂರಜ್ ಅವರು ಎಲಿಮಿನೇಟ್ ಆದರು. ನಿಜವಾಗ್ಲೂ ನನಗೆ ಬೇಜಾರಾಯಿತು. ಯಾಕೆ ಸೂರಜ್ ಎಲಿಮಿನೇಟ್ ಆಗಿದ್ದು ಬೇಜಾರಾಯಿತು ಅಂದರೆ, ತುಂಬ ಒಳ್ಳೆ ಹುಡುಗ, ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರುವಂಥ ಹುಡುಗ, ತುಂಬಾ ಜೆಂಟಲ್ ಮ್ಯಾನ್ ಆಗಿದ್ದರು ನಮ್ಮ ಸೂರಜ್ ಅವರು. ಅವರು ಗೇಮಿಗೋಸ್ಕರವಾಗಿ ರಾಶಿಕನ ಯೂಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಹೇಗೆ ಬೇಕಾದರೂ ಯೂಸ್ ಮಾಡ್ಕೋಬೋದಿತ್ತು. ಬಟ್ ಅವ್ರು ಎಲ್ಲೂ ಕೂಡ ಅವ್ರ ಲಿಮಿಟೇಷನ್ನ ಮೀರಲಿಲ್ಲ. ಸೂರಜ್ಜು ತುಂಬ ಒಳ್ಳೆ ವ್ಯಕ್ತಿತ್ವ ಇರುವಂಥ ಹುಡುಗ. ಎಲಿಮಿನೇಟ್ ಆಗಿದ್ದು ನಂಗೆ ಸ್ವಲ್ಪ ಬೇಜಾರಾಯಿತು. ಸೂರಜ್, ಆಲ್ the best, ನಿಮ್ಮ ಫ್ಯೂಚರಿಗೆ ಒಳ್ಳೇದಾಗಲಿ. ನಿಜವಾಗ್ಲೂ ಸೂರಜ್ ಅವರಿಗೆ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಒಂದು ಒಳ್ಳೆ ಅವಕಾಶಗಳನ್ನು ಕೊಡಲಿ. ಅಂದರೆ ಒಂದು ಹೀರೋ ಆಗ ಅಂತಹ ಎಲ್ಲ ಒಂದು ಸೀರಿಯಲಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡುವಂತಹ ಎಲ್ಲ ಕ್ವಾಲಿಟಿ ಕೂಡ ನಮ್ಮ ಸೂರಜ್ಗಿದೆ. ಹಾಗಾಗಿ ಕಲರ್ಸ್ ಕನ್ನಡ ವಾಹಿನಿಯವರು ನಮ್ಮ ಸೂರಜ್ ಅವರಿಗೆ ಆಪರ್ಚುನಿಟಿ ಕೊಡಲಿ. Suraj, all the best your future ಅಂತೀನಿ. Okay madam, double elimination double elimination ಅಂತಿದ್ರಲ್ಲ, next ಯಾರು ಮೇಡಮ್ ಎಲಿಮಿನೇಟ್ ಆಗೋದು, ಯಾರು ಮೇಡಮ್ ಎಲಿಮಿನೇಟ್ ಆಗೋದು? ಯಾಕೆಂದರೆ ಇಲ್ಲಿ ಹೆಂಗಾಗ್ತಿದೆ ಅಂತಂದರೆ ವಿಷಯ, ನಾನು ನೋಡಿದೆ ಕೆಲವೊಂದು ವಿಡಿಯೋಗಳನ್ನು ಆಯಿತಾ ಯೂಟ್ಯೂಬಲ್ಲಿ, ಹಂಗೆ ತಮ್ನೆಲ್ಲ ನೋಡ್ತಾ ಬಂದೆ. ಮಾಳು ಎಲಿಮಿನೇಟ್ ಆಗಿದ್ದಾರೆ ಅಂತ ತುಂಬ ಜನ ಆಗ್ತಾ ಇದ್ದಾರೆ. ಮಾಳು ಯಾಕೆ ಎಲಿಮಿನೇಟ್ ಆಗ್ತಾರೆ? ಹ್ಞೂ ಮಾಳು ಏನಕ್ಕೆ ಎಲಿಮಿನೇಟ್ ಆಗ್ತಾರೆ? ಒಂದು ರೀಸನ್ ಬೇಕಲ್ವಾ? ಹೇಳ್ಬೇಕು ಅಂದರೆ ಆ್ಯಕ್ಚುಲಾಗಿ ಮಾಳು ಆಯಿತಾ ತುಂಬ ಫ್ಯಾನ್ ಫಾಲೋವಿಂಗ್ ಇದೆ ಮಾಳುಗೆ. ಇಡೀ ಉತ್ತರ ಕರ್ನಾಟಕವೇ ಮಾಳುಗೆ ಓಟ್ ಹಾಕುತ್ತೆ. ಮಾಳುಗೂ ಕೂಡ ಹೈಯೆಸ್ಟ್ ಓಟ್ ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮಾಳು ಯಾಕೆ ಎಲಿಮಿನೇಟ್ ಆಗ್ತಾರೆ? ಸುಮ್ಮನೆ ಆಯಿತಾ ಸುಳ್ಳು ಸುದ್ದಿನ ಹೇಳ್ಬೇಡಿ ಅಂತೀನಿ. ಕೆಲವರು ಧ್ರುವಂತ್ ಎಲಿಮಿನೇಟ್ ಆಗಿದ್ದಾರೆ ಅಂತ ಆಗ್ತಾ ಇದ್ದಾರೆ. ಧ್ರುವಂತ್ ಎಲಿಮಿನೇಟೇ ಆಗಲ್ಲ, ನಾನು ನಿನ್ನೆನೇ ಹೇಳ್ಬಿಟ್ಟಿದ್ದೀನಿ. ಧ್ರುವಂತ್ ಯಾಕೆ ಎಲಿಮಿನೇಟ್ ಆಗಲ್ಲ ಅಂದ್ರೆ ನನ್ನ ಹತ್ರ ಮೂರು ಪಾಯಿಂಟ್ ಇದೆ. ಧ್ರುವಂತ್ ಹೆಂಗೆ ಅಂತಂದರೆ ಕಂಟೆಂಟನ್ನು ತನಗೆ ಹೇಗೆ ಬೇಕೋ ಹಾಗೆ ಕ್ರಿಯೇಟ್ ಮಾಡ್ಕೊಳ್ಳುವಂತಹ ತಾಕತ್ತು ಧ್ರುವಂತಿಗಿದೆ. ಇರೋ ವಿಷಯನ ಇದ್ದಿದ್ದಂಗೆ ಹೇಳ್ಬಿಡ್ತಾನೆ. ಅದಲ್ಲದೆ ಗೇಮು ಅಂತ ಬಂದ್ರೂ ಕೂಡ ತುಂಬ ಸ್ಮಾರ್ಟಾಗಿ ಪ್ಲೇ ಮಾಡ್ತಾರೆ ಧ್ರುವಂತು. ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಯಾವ ವಿಷಯನೂ ಕೂಡ ಮುಚ್ಚು ಮರೆ ಇಲ್ದಂಗೆ ಮಾತನಾಡುವ ವ್ಯಕ್ತಿ ಧ್ರುವಂತು. ಹಾಗಾಗಿ ಧ್ರುವಂತನ್ನ ಬಿಗ್ ಬಾಸ್ ಚಾನ್ಸೇ ಇಲ್ಲ ಎಲಿಮಿನೇಟ್ ಮಾಡೋಕ್ಕೆ. ಯಾಕೆಂದರೆ ಓಟ್ ಬರಲಿ ಬರದೇ ಇರಲಿ, ಧ್ರುವಂತನ್ನ ಎಲಿಮಿನೇಟ್ ಮಾಡಲ್ಲ. ಕಾರಣ ಕಂಟೆಂಟ್ ಹಂಗಿದೆ, ಧ್ರುವಂತ್ ಕೊಡುವ ಕಂಟೆಂಟ್ ಹಂಗಿದೆ. ಓಕೆ, ಹಾಗಾಗಿ ಧ್ರುವಂತ್ ಎಲಿಮಿನೇಟೇ ಆಗಲ್ಲ ಆಯಿತಾ. ಓಕೆ, ನಿನ್ನ ಮೂರು ವಾರಗಳಿಂದ, ಸತತ ಮೂರ್ನಾಲ್ಕು ವಾರಗಳಿಂದ ಇಡೀ ಕರ್ನಾಟಕವೇ ಆಯಿತಾ ಇವರು ಎಲಿಮಿನೇಟ್ ಆಗಲೇಬೇಕು ಗುರು, ಎಲಿಮಿನೇಟ್ ಆಗಲೇಬೇಕು ಗುರು ಅಂತ ಕಾಯ್ತಿದ್ದಂತಹ ಕಂಟೆಸ್ಟೆಂಟ್ ಯಾರು ಅಂದರೆ ಸ್ಪಂದನ ಸೋಮಣ್ಣ. ಸ್ಪಂದನ ಸೋಮಣ್ಣ ಆಯಿತಾ ಯಾಕೆ ಈ ವಾರ ಎಲಿಮಿನೇಟ್ ಆಗಿದ್ದಾರೆ ಅಂದರೆ, ಸ್ಪಂದನ ಸೋಮಣ್ಣ ಈ ಮೂರು ವಾರದಿಂದಲೇ ಎಲಿಮಿನೇಟ್ ಆಗಬೇಕಿತ್ತು. ಯಾವಾಗ ಟೂ ವೀಕ್ಸು ನೋ ಎಲಿಮಿನೇಷನ್ ಅಂತ ಬಂತು, ಹಾಗಾಗಿ ಸ್ಪಂದನ ಉಳ್ಕೊಂಡ್ರು. ಇಲ್ಲ ಅಂದಿದ್ರೆ ಈ ಮೂರು ವೀಕ್ ಹಿಂದೆನೇ ಸ್ಪಂದನ ಎಲಿಮಿನೇಟ್ ಆಗಿ ಹೋಗಬೇಕಿತ್ತು. ಸ್ಪಂದನ ಎಲಿಮಿನೇಟ್ ಆಗೋಕ್ಕೆ ನನ್ನ ಹತ್ರ ಮೂರು ಕಾರಣ ಇದೆ. ಸ್ಪಂದನ ಏನು ಗೊತ್ತಾ, ಗೇಮಲ್ಲಿ ಆ್ಯಕ್ಟಿವ್ ಇಲ್ಲ, ಮನೆ ಕೆಲಸದಲ್ಲಿ ಆ್ಯಕ್ಟಿವ್ ಇಲ್ಲ, ಎಲ್ಲೋ ಸೋಫಾದಲ್ಲಿ ಕೂತ್ರೆ ಅಲ್ಲೇ ಸೋಂಬೇರಿಯಾಗಿ ಆಯಿತಾ ಕುತ್ಕೊಳ್ಳೋ ಅಂಥ ವ್ಯಕ್ತಿತ್ವ ಸ್ಪಂದನದು. ಇದು ನಾನು ಹೇಳ್ತಿಲ್ಲ, ಇಂಟರ್ವ್ಯೂಲ್ಲಿ ಅಭಿ ಅಭಿನಯ ಹೇಳಿದ್ದಾರೆ. ಅಂದರೆ ಅವರು ಚೈನಲ್ಲಿ ಒಂದು ಲಾಕೆಟ್ ಹಾಕೊಂಡಿದಾರಲ್ವಾ, ಎಸ್ ಅಂತ, ಎಸ್ ಅಂದರೆ ಸ್ಪಂದನ ಅಲ್ಲ ಸೋಂಬೇರಿ ಅಂತ ಅವರೇ ಹೇಳಿದ್ದಾರೆ. ಕಾರಣ ಏನಂದರೆ ತುಂಬ ಸೋಂಬೇರಿ ಅನ್ನೋದು ಸ್ಪಂದನ, ಆಯಿತಾ. ತುಂಬ ಸೋಂಬೇರಿ ಅಂದರೆ ಊಟ ಕೂಡ ಎದ್ದು ಹಾಕೊಂಡು ಬರೋವಷ್ಟು ಆಗದೇನೆ ಇನ್ನೊಬ್ರ ಕೈಲಿ ಹಾಕಿಸ್ಕೊಂಡು ತಿನ್ನುವಂತಹ ವ್ಯಕ್ತಿತ್ವ ಸ್ಪಂದನೊಂದು. ಹಾಗಾಗಿ ಸ್ಪಂದನ ಆಯಿತಾ ಎಲ್ಲದರಲ್ಲೂ ಡಮ್ಮಿ ಇರೋ ಕಾರಣ ಯಾವಾಗಲೂ ಎಲಿಮಿನೇಟ್ ಆಗಬೇಕಿತ್ತು. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಜಾನ್ವಿ ಸಂದ ಸ್ಪಂದನನ್ಗೆ ಹೋಲಿಸ್ಕೊಂಡ್ರೆ ಜಾನ್ವಿ ಮಚ್ ಬೆಟ್ರು, ಎಲ್ಲದರಲ್ಲೂ ಇದ್ಲು ಅವಳು, ಅಡುಗೆ ಮಾಡೋದು, ಗೇಮ್ ಆಡೋದು ಎಲ್ಲದರಲ್ಲೂ ಇದ್ಲು. ಬಟ್ ಸ್ಪಂದನ ಗೇಮಲ್ಲೂ ಇಲ್ಲ, ಮನೆ ಕೆಲಸದಲ್ಲೂ ಇಲ್ಲ, ಆ್ಯಕ್ಟಿವೇ ಇಲ್ಲ ಸ್ಪಂದನ. ಆದರೆ ಸ್ಪಂದನ ಒಂದೇ ಒಂದು ಏನು ಗೊತ್ತಾ, ಹಿಂದ್ಗಡೆ ಕೂತ್ಕೊಂಡು ಮಾತಾಡೋದು. ಗಾಸಿಪ್ ಕ್ವೀ ಕ್ವೀನ್ ಅಂತ ಯಾರಿಗಾದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಕೊಡಬೇಕು ಅಂತಂದರೆ ಅದು ಸ್ಪಂದನನ್ಗೆ ಕೊಡಬೇಕು, ಆಯಿತಾ. Award goes to Spandana, gossip queen ಅಂತಲೇ ಹೇಳ್ಬೋದು. ಬರೀ ಅವ್ರಿವ್ರ ಬಗ್ಗೆ ಮಾತಾಡ್ಕೊಂತೇನೆ ಸ್ಪಂದನ ಟೈಮ್ ಪಾಸ್ ಮಾಡಿದ್ರು. ಆ್ಯಕ್ಚುಲಾಗಿ ಆಯಿತಾ, ಕಾವ್ಯ ಡೇ ಫಸ್ಟಲ್ಲಿ ಫಸ್ಟ್ ವೀಕ್ ಸೆಕೆಂಡ್ ವೀಕ್ ತುಂಬಾ ಚೆನ್ನಾಗಿದ್ರು ಕಾವ್ಯ. ಗಿಲ್ಲಿ ಜೊತೆ ಮಾತಾಡ್ಕೊಂಡು ಫನ್ ಮಾಡ್ಕೊಂಡು ತುಂಬ ಚೆನ್ನಾಗಿದ್ರು. ಬಟ್ ಯಾವಾಗ ಕಾವ್ಯನ ಲೈಫಲ್ಲಿ ಸ್ಪಂದನ ಎಂಟ್ರಿ ಆಗ್ತಾಳೆ ಅವಾಗಿಂದನೇ ಆಯಿತಾ ಕಾವ್ಯ ಸ್ವಲ್ಪ ಬೇರೆ ಥರ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಆಗಿದ್ದು. ಮೊದಲೆಲ್ಲ ಕಾವ್ಯ ಚೆನ್ನಾಗೇ ಇದ್ಲು, ಸ್ಪಂದನನಿಂದನೇ ಅರ್ಧ ಕಾವ್ಯ ಹಾಳಾಗಿದ್ದು. ನನ್ನನ್ನು ಕೇಳಬೇಕು ಅಂದ್ರೆ ಫಸ್ಟು ಗಿಲ್ಲಿ ಮತ್ತು ಕಾವ್ಯ ಸೂಪರಾಗೇ ಇದ್ದರು, ಆ ಫ್ರೆಂಡ್ಶಿಪ್ಪು ಆ ಬಾಂಡಿಂಗು ಚೆನ್ನಾಗೇ ನಡೀತಾ ಇತ್ತು. ಯಾವಾಗ ಕೆಲವೊಂದು ವಿಷಯನ ಈಗ ಹೆಂಗೆ ಸ್ಪಂದನ ರಕ್ಷಿತನ ಬಗ್ಗೆ ಕಾವ್ಯನ ಹತ್ರ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಅವಾಗಿಂದನೇ ಕಾವ್ಯಗೂ ರಕ್ಷಿತಗೂ ಭಿನ್ನಾಭಿಪ್ರಾಯಗಳು ಸ್ಟಾರ್ಟ್ ಆಗಿದ್ದು. ಕಾವ್ಯ ರಕ್ಷಿತ ಸ್ಟಾರ್ಟಲ್ಲಿ ಚೆನ್ನಾಗೇ ಇದ್ರು, ಸ್ಪಂದನನೇ ಆಯಿತಾ ಕಾವ್ಯನ ಹತ್ರ ರಕ್ಷಿತನ ಬಗ್ಗೆ ಮಾತನಾಡಿ ಮಾತನಾಡಿ ಆಯಿತಾ ಕಾವ್ಯನೂ ರಕ್ಷಿತನೂ ದೂರ ಆಗಂಗೆ ಮಾಡಿದ್ದು. ಸರಿಯಾ? ನನಗೆ ಸ್ಪಂದನ ಎಲಿಮಿನೇಟ್ ಆಗಿದ್ದು ಆಯಿತಾ ಒಳ್ಳೇದೇ ಅನ್ ನನಗೆ ಸೂರಜ್ ಎಲಿಮಿನೇಟ್ ಆಗಿದ್ದು ಸ್ವಲ್ಪ ಬೇಜಾರಾಯಿತು, ಸ್ಪಂದನ ಎಲಿಮಿನೇಟ್ ಆಗಿದ್ದು ಒಳ್ಳೇದೇ ಆಯಿತು ಅಂತ. ಯಾಕೆ ಅಂತಂದರೆ ಕಷ್ಟಪಟ್ಟು ಗೇಮ್ ಆಡೋರು ಬಿಗ್ ಬಾಸ್ ಮನೆಯಿಂದ ಹೋಗೋದು, ಓತ್ಲ ಹೊಡ್ಕೊಂಡು ಮಿಚ್ಚ ತಿನ್ಕೊಂಡಿರೋರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದರೆ ಯಾರಿಗಾದ್ರೂ ಬೇಜಾರಾಗುತ್ತೆ. ಸ್ಪಂದನ ಆಯಿತಾ ಧನುಷ್ ಗೌಡನ ಹತ್ರ ಕುತ್ಕೊಂಡು ಮಾತಾಡೋದು ಬಿಟ್ಟರೆ ನನಗೆ ಬೇರೆ ಏನೂ ಕಾಣಿಸ್ತಾ ಇರಲಿಲ್ಲ. ನನಗೇನು ಸ್ಪಂದನನ ನನಗೇನು ದುಶ್ಮನಲ್ಲ ಸ್ಪಂದನ, ನಾನು ಇರೋ ರಿಯಾಲಿಟಿ ಹೇಳ್ತಿರೋದು. ನೀವು ಬಂದ್ಬಿಟ್ಟು ಆಯಿತಾ ಕಮೆಂಟ್ ಸೆಕ್ಷನಲ್ಲಿ ಹಾಗೆ ಹೀಗೆ ಅಂತೆಲ್ಲ ಹೇಳಕ್ಕೆ ಹೋಗ್ಬೇಡಿ, ನೀವೇ ನಿಮ್ಮ ಮನ್ಸು ಮುಟ್ಕೊಂಡು ಹೇಳಿ. ಹ್ಞೂ ಸ್ಪಂದನ ಗೇಮಲ್ಲಿ ಆ್ಯಕ್ಟಿವಲ್ಲಿದ್ದಾಳ, ಮನೆ ಕೆಲಸ ಯಾವ ಮಾಡೋದ್ರಲ್ಲಿ ಆ್ಯಕ್ಟಿವಲ್ಲಿದ್ದಾಳ. ಹೋಗ್ಲಿ, ಡೇ ಒನ್ನಿಂದ ನಾನು ಹಿಂಗೆ ನೋಡ್ಕೊಂಡು ಬಂದಿರೋ ಪ್ರಕಾರವಾಗಿ ಎಲ್ಲೋ ಸೋಫಾದಲ್ಲಿ ಕುತ್ಕೊಂಡು ಆಯಿತಾ ಗಾಸಿಪ್ ಮಾಡೋದು ಬಿಟ್ಟರೆ ಸ್ಪಂದನ ಏನೂ ಮಾಡಿಲ್ಲ ಆಯಿತಾ. ಸ್ಪಂದನಗೆ ಹೋಲಿಸ್ಕೊಂಡ್ರೆ ಆಯಿತಾ ಸ್ಪಂದನಗೆ ಹೋಲಿಸ್ಕೊಂಡ್ರೆ ಆಯಿತಾ ಧ್ರುವಂತ್ ಬೆಟ್ರ್ ಇದ್ದಾರೆ, ಸ್ಪಂದನಗೆ ಹೋಲಿಸ್ಕೊಂಡ್ರೆ ಮಾಳು ಬೆಟ್ರ್ ಇದ್ದಾರೆ, ಸ್ಪಂದನಗೆ ಹೋಲಿಸ್ಕೊಂಡ್ರೆ ಕಾವ್ಯ ಬೆಟ್ರ್ ಇದ್ದಾಳೆ. ಹ್ಞೂ ಸ್ಪಂದನ ಪ್ರತಿ ಸರಿ ಕೂಡ ರಕ್ಷಿತನ ಹೆಸರು ತಗೊಂಡು ರಕ್ಷಿತಾ ಆಯ್ತಾ ಹಾಗೆ ಹೀಗೆ ಅಂತೇಳಿ ಒಂದೇ ರೀಸನನ್ನು ನಾನು ನೋಡ್ತಾ ಇದ್ದೀನಿ ಆಯ್ತಾ. ಸ್ಪಂದನ ಆಯ್ತಾ ಕಾವ್ಯ ಒಂದೇ ರೀಸನನ್ನು ಈಗ ಹತ್ತು ವಾರದಿಂದ ಕೊಟ್ಕೊಂಡ್ಬರ್ತಾ ಇದ್ದಾರೆ. ಅದು ಒಂದೇ ಸೇಮ್ ರೀಸನ್, ಅದು ರೀಸನ್ನೇ ಬದಲಾಗ್ತಾನೆ ಇಲ್ಲ. ನನಗೆ ನಿನ್ನೆ ರಕ್ಷಿತಾ ಎಲಿಮಿನೇಟ್ ಆಗಬೇಕು ಅಂತೇಳಿ ಒಂದು ರೀಸನ್ ಕೊಟ್ಟರು ನೋಡಿ ಕಾವ್ಯನೂ ಸ್ಪಂದನನು, ಅದನ್ನ ನೋಡಿ ನನಗೆ ಅಯ್ಯಪ್ಪ ಅನ್ನಿಸ್ಬಿಡ್ತು. ಯಾಕೆ ಅಂತಂದರೆ ಇವರಿಬ್ಬರಿಗಿಂತ ಅವಳು ಎಷ್ಟೋ ಬೆಟ್ರ್ ಇದ್ದಾಳೆ, ಸರಿಯಾ? ಓಕೆ, ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಓಕೆ, ಸ್ಪಂದನ ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ಸ್ಪಂದನ ಎಲಿಮಿನೇಟ್ ಆಗಿರೋದ್ರಿಂದ ನಿಜವಾಗ್ಲೂ ತುಂಬ ಜನ ಖುಷಿ ಪಟ್ಟೆ ಪಡ್ತಾರೆ. ಕಾರಣ ಯಾಕೆ ಅಂತಂದರೆ ಸ್ಪಂದನಗಿಂತ ಚೆನ್ನಾಗಿ ಗೇಮ್ ಆಡೋರು ಹೊರಗಡೆ ಹೋದರು ಆಯಿತಾ. ಸ್ಪಂದನ ಯಾವಾಗಲೇ ಹೋಗ್ಬೇಕಾಗಿದ್ದವಳು ಆಯಿತಾ, ಹೋಗಲಿಲ್ಲ. ಸ್ಪಂದನ ಕೆಲವರು ಹೇಳೋರು ಮೋಕ್ಷಿತನ ಥರ ಸ್ಪಂದನ ಅಂತ. ಮೋಕ್ಷಿತನ ಥರ ಸ್ಪಂದನ ಆಗಕ್ಕೆ ಚಾನ್ಸೇ ಇಲ್ಲ. ಮೋಕ್ಷಿತ ಬೇರೆ, ಸ್ಪಂದನ ಬೇರೆ. ಏಕೆಂದರೆ ಮೋಕ್ಷಿತ ಅಟ್ಲೀಸ್ಟು ಆಯಿತಾ ಮನೆ ಕೆಲಸ ಮಾಡೋಳು, ಒಂಚೂರು ಆ್ಯಕ್ಟಿವ್ ಆಗಿರೋಳು, ಗೇಮು ಅಂತ ಬಂದರು ಗೇಮ್ನೂ ಆಡೋಳು. ಅವಳು ಒಂದೇ ಗ್ರ್ಯಾಪಲ್ಲಿ ಇರಲಿಲ್ಲ, ಅವಳು up and downs up and downs ಆದರೂ ಕೂಡ ಆ ದೃಢ ನಿರ್ಧಾರದ ಮೇಲೆ ನಿಂತಿದ್ಲು ಮೋಕ್ಷಿತ. ಮತ್ತು ನನಗೆ ಯಾರೋ ನಮ್ಮ ಭವ್ಯಗೌಡ ನೋಡಿದ್ರು ಕೂಡ ನನಗೆ ನಿಜವಾಗ ಗ್ರೇಟ್ ಅನಿಸುತ್ತೆ. ಯಾಕೆ ಗೊತ್ತಾ, ಭವ್ಯಗೌಡ ಏನೇ ತ್ರಿವಿಕ್ರಮ್ ಅವ್ರ ಜೊತೆ ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದ್ರು ಕೂಡ ಮನೆ ಕೆಲಸ ಅಂತ ಬಂದರೆ ಎಲ್ಲ ಮಾಡೋಳು, ಅಡುಗೆ ಅಂತ ಬಂದರು ಅಂತಲೂ ನಾನು ನೋಡಿರೋ ಪ್ರಕಾರವಾಗಿ ಸಖತ್ತಾಗಿ ಅಡುಗೆ ಮಾಡ್ತಾಳೆ, ಅಷ್ಟು ಜನಕ್ಕೆ ಅಡುಗೆ ಮಾಡೋಳು. ನಿಮಗೆ ಗೊತ್ತು ಆಯಿತಾ, ನರಕ ಸ್ವರ್ಗ ಅಂತೆಲ್ಲ ಮಾಡಿದ್ರಲ್ಲ, ಅಷ್ಟು ಜನಕ್ಕೆ ಅಡುಗೆ ಮಾಡೋಳು. ಗೇಮು ಅಂತ ಬಂದರೆ ಆ ಹುಡುಗಿ ಚಿಂದಿ ಚಿತ್ರಾನ್ನ ಸೂಪರಾಗಿ ಗೇಮ್ ಮಾಡೋಳು ಆಯಿತಾ. ಅಂದರೆ ಅವರೆಲ್ಲ ಫಿನಾಲೆಗೆ ಬಂದಿದ್ದಾರೆ ಅಂದರೆ, ಈಗ ಮೋಕ್ಷಿತಾ ಆಗಲಿ ಭವ್ಯಗೌಡ ಅವರೆಲ್ಲ ಫಿನಾಲೆಗೆ ಬಂದರು ಅಂದರೆ ಅವ್ರದ್ದು ಕಾಂಟ್ರಿಬ್ಯೂಟ್ ಆಗಿತ್ತು. ಅವ್ರು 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 ಅವ್ರದ್ದು ಏನೋ ಒಂದು ಕಾಂಟ್ರಿಬ್ಯೂಟ್ ಅವ್ರು ಮಾಡ್ತಾನೇ ಇದ್ದರು. ಸೈಲೆಂಟಾಗಿ ಸೋಂಬೇರಿಯಾಗಿ ಯಾವತ್ತೂ ಕೂತಿದ್ದನ್ನ ನಾನು ನೋಡಿಲ್ಲ. ಒಂಥರ ಕರ್ನಾಟಕ ಖುಷಿ ಪಡುವ ಸುದ್ದಿ, ಸ್ಪಂದನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿರೋದು. ಈ ಒಂದು ಡಬಲ್ ಎಲಿಮಿನೇಷನ್ನು ಆಯಿತು. ಒಟ್ಟಾರೆ ಇನ್ನು ಮೂರು ವೀಕಲ್ಲಿ ಫಿನಾಲೆ ನೋಡೋಣ, ಆ ಫಿನಾಲೆಯಲ್ಲಿ ಏನೇನೆಲ್ಲ ಆಗುತ್ತೆ. ಫಿನಾಲೆ ತುಂಬ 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 ಟಫ್ ಇದೆ ಈ ಸಾರಿ ಫಿನಾಲೆಯಲ್ಲಿ ಆಯಿತಾ. ತುಂಬ ಇವರು ಇದ್ದೇ ಇರ್ತಾರೆ ಅನ್ನೋರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ. ಇವ್ರ ಚಾನ್ಸೇ ಇಲ್ಲ ಗುರು ಇವ್ರು ಫಿನಾಲೆಯಲ್ಲಿ ಇರಕ್ಕೆ ಅಂದವರು ಫಿನಾಲೆಯಲ್ಲಿ ಅವರೇ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗ್ತಾರೆ. ಇದು ನಾನು ಹೇಳ್ತಾ ಇಲ್ಲ ಆಯಿತಾ, ಇದು ಒಂದು ಬಿಗ್ ಬಾಸಿನ ಒಂದು ಆಯಿತಾ ಗಿಮಿಕ್ಕು, ಒಂದು ಬಿಗ್ ಬಾಸಿನ ಕ್ಯಾಲಿಕೇಟಿವ್ ಮೈಂಡ್ ಇರೋರೇ ಹೇಳ್ತಾ ಇದ್ದಾರೆ, ಬಿಗ್ ಬಾಸನ್ನು ಅರಿತವರೇ ಹೇಳ್ತಿದ್ದಾರೆ. ಅಂದರೆ ಗುರು ಚಾನ್ಸ್ ಇಲ್ಲ ಗುರು, ಇವ್ರು ಬಿಗ್ ಬಾಸಿಂದ ಎಲಿಮಿನೇಟ್ ಆಗ್ತಾರೆ ಅಂದರು ಬಿಗ್ ಬಾಸ್ ಫಿನಾಲೆ ಸ್ಟೇಜಲ್ಲಿ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆಗಿ ನಿಂತ್ಕೊಂತಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗಿರೋ ಅಂತ ಒಂದು ಆಯಿತಾ ಒಪಿನಿಯನ್ ಏನು ಕಮೆಂಟ್ ಮಾಡಿ. ರಕ್ಷಿತಾ ಆಯಿತಾ ಯಾಕೆ ಸೇವ್ ಆಗಲಿಲ್ಲ ಹಾಗಾದರೆ, ಅಶ್ವಿನಿ ರಘು ಅವ್ರಿಗಿಂತ ಕಮ್ಮಿ ಓಟ್ ಬಂದಿದೆ. ಇದ್ರ ಬಗ್ಗೆ ವೆರಿ ಸೂನ್ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.